ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ರಘುನಂದನ್ ಗುರೂಜಿ. ಎಲ್ರಿಗೂ ಸಹ ನಮ್ಮ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಹೊಸಬ್ರು ಯಾರ್ಯಾರು ಇದ್ದೀರಲ್ವ, ಪ್ರತಿಯೊಬ್ಬರೂ ಸಹ ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡಿ ಮತ್ತು ಶೇರನ್ನು ಮಾಡಿ. ವೀಕ್ಷಕರೇ, ಮಾರ್ಚ್ 29, 2025 ಈ ದಿನದಂದು ಕುಂಭರಾಶಿಯಲ್ಲಿರುವಂತಹ ಶನಿಯು ಮೀನರಾಶಿಗೆ ಸ್ಥಾನವನ್ನು ಸಂಚಾರವಾಗುತ್ತೆ. ಈ ಮೀನರಾಶಿಯಲ್ಲಿ ಸ್ಥಾನ ಸಂಚಾರ ಆಗುವುದರಿಂದ ಮಿಥುನ ರಾಶಿಯವರ ರಾಶಿ ಮೇಲೆ ಬರುವಂತಹ ಪ್ರಭಾವಗಳೇನು, ಇದರಿಂದ ಆಗುವಂತಹ ಬದಲಾವಣೆಗಳೇನು, ಪ್ರತಿಯೊಂದು ವಿಚಾರದ ಬಗ್ಗೆಯೂ ಸಹ ನಾನು ಈ ವಿಡಿಯೋದಲ್ಲಿ ನಮಗೆ ತಿಳಿಸಿಕೊಡ್ತೇನೆ ಅಂತೆ. ವಿಡಿಯೋವನ್ನು ಕೊನೆಯವರೆಗೂ ಸಹ ನೋಡಿ ವೀಕ್ಷಕರೇ. ಇದು ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂತಹ ಒಂದು ವಿಡಿಯೋವಾಗಿದೆ, ಯಾರೂ ಸಹ ಮಿಸ್ ಮಾಡಲಿಕ್ಕೆ ಹೋಗಬೇಡಿ. ಸರಿ ವೀಕ್ಷಕರೇ, ವಿಡಿಯೋವನ್ನು ಶುರು ಮಾಡೋಣ ಅಂತೆ.
ಶನಿಯ ಮಹತ್ವ. ಶನಿ ಗ್ರಹವನ್ನು ನ್ಯಾಯದೇವತೆ ಮತ್ತು ಶಿಸ್ತಿನ ಗುರು ಎಂದು ಕರೆಯುತ್ತಾರೆ. ಶನಿಯು ನಮ್ಮ ಜೀವನದಲ್ಲಿ ಶ್ರಮ, ಪರಿಶ್ರಮ, ಕರ್ಮ ಮತ್ತು ನ್ಯಾಯವನ್ನು ಪ್ರತಿನಿಧಿಸುತ್ತದೆ. ಶನಿ ಒಂದು ರಾಶಿಯಲ್ಲಿ ಸುಮಾರು 2.5 ವರ್ಷ ಇರುತ್ತದೆ. ಇದನ್ನು ಶನಿ ಧೈರ್ಯ ಎಂದು ಕರೆಯುತ್ತಾರೆ. 2025ರ ಮಾರ್ಚ್ 29ರಂದು ಶನಿ ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶ ಮಾಡಲಿದ್ದಾನೆ. ಮಿಥುನ ರಾಶಿಗೆ ಶನಿ ಸಂಚಾರದ ಪ್ರಮುಖ ಪ್ರಭಾವಗಳು. ಶನಿಯು ಮಿಥುನ ರಾಶಿಯವರ 9ನೇ ಹಾಗೂ 10ನೇ ಭಾವದ ಅಧಿಪತಿ. ಈ ಬಾರಿ ಶನಿಯು 10ನೇ ಭಾವಕ್ಕೆ ಪ್ರವೇಶ ಮಾಡುತ್ತಿದ್ದಾನೆ. ಇದು ವೃತ್ತಿ, ಉದ್ಯೋಗ, ಯಶಸ್ಸು, ಸಾಮಾಜಿಕ ಸ್ಥಾನಮಾನ ಮತ್ತು ಹಣಕಾಸಿನ ಮೇಲೆ ದೊಡ್ಡ ಪರಿಣಾಮ ಬೀರುತ್ತದೆ. ವೃತ್ತಿ ಮತ್ತು ಉದ್ಯೋಗ. ಉದ್ಯೋಗದಲ್ಲಿ ಶ್ರದ್ಧೆಯಿಂದ ಕೆಲಸ ಮಾಡಿದರೆ ಶನಿ ನಿಮ್ಮ ಪರವಾಗಿ ಕಾರ್ಯನಿರ್ವಹಿಸುತ್ತಾನೆ. ಇದರಿಂದ ಪದೋನ್ನತಿ ಮತ್ತು ಹೊಸ ಜವಾಬ್ದಾರಿಗಳು ದೊರೆಯಬಹುದು. ಉನ್ನತ ಸ್ಥಾನಗಳಿಗೆ ಹೋಗಲು ಇದು ಸೂಕ್ತ ಸಮಯ. ಶನಿಯು ಪರಿಶ್ರಮದ ಫಲವನ್ನು ತಡವಾಗಿ ನೀಡುವ ಗುಣ ಹೊಂದಿರುವುದರಿಂದ ನಿರೀಕ್ಷಿತ ಬದಲಾವಣೆಗಳು ಸ್ವಲ್ಪ ಸಮಯ ತೆಗೆದುಕೊಳ್ಳಬಹುದು. ನೀವು ಹೊಸ ಉದ್ಯೋಗಕ್ಕಾಗಿ ನೋಡುತ್ತಿದ್ದರೆ ಈ ಶನಿ ಸಂಚಾರದ ಅವಧಿಯಲ್ಲಿ ಉತ್ತಮ ಅವಕಾಶಗಳು ದೊರೆಯಬಹುದು. ಉದ್ಯೋಗದಲ್ಲಿ ಬದಲಾವಣೆಗೆ ಯೋಚಿಸುತ್ತಿರುವವರು ಹೊಸ ಉದ್ಯೋಗ ಆಯ್ಕೆ ಮಾಡುವ ಮುನ್ನ ಸಂಪೂರ್ಣ ವಿಶ್ಲೇಷಣೆ ಮಾಡಿಕೊಳ್ಳಬೇಕು. ವಿದೇಶಿ ಉದ್ಯೋಗದ ಅವಕಾಶಗಳು ಕೂಡ ಲಭ್ಯವಾಗಬಹುದು. ಈ ಶನಿ ಸಂಚಾರದಿಂದ ನೀವು ನಿಮ್ಮ ಕೆಲಸದ ಸ್ಥಳದಲ್ಲಿ ದೊಡ್ಡ ಹೆಸರು ಗಳಿಸಬಹುದು. ನಿಮ್ಮ ಶ್ರದ್ಧೆ ಮತ್ತು ದುಡಿಯುವ ಮನೋಭಾವದಿಂದ ಹಿರಿದರ್ಜೆಯ ಜನರಿಂದ ಮೆಚ್ಚುಗೆ ಪಡೆಯಬಹುದು. ಈ ಅವಧಿಯಲ್ಲಿ ಶತ್ರುಗಳು ಅಥವಾ ಸಹೋದ್ಯೋಗಿಗಳು ನಿಮ್ಮ ಬಗ್ಗೆ ತಪ್ಪು ಅಭಿಪ್ರಾಯವನ್ನು ಹುಟ್ಟುಹಾಕಬಹುದು. ಆದ್ದರಿಂದ ನಿಮ್ಮ ಮಾತು ಮತ್ತು ನಡವಳಿಕೆಯಲ್ಲಿ ಎಚ್ಚರಿಕೆ ಇರಿಸಿಕೊಳ್ಳಿ. ವ್ಯಾಪಾರ ಮತ್ತು ಹಣಕಾಸು. ವ್ಯಾಪಾರಸ್ಥರಿಗೆ ಶನಿ ಬಹಳ ಮಹತ್ವಪೂರ್ಣ. ಈ ಅವಧಿಯಲ್ಲಿ ನಿಮ್ಮ ಹಳೆಯ ಹೂಡಿಕೆಗಳಿಂದ ಲಾಭ ಬರಬಹುದು. ಹೊಸ ಗುತ್ತಿಗೆಗಳು ಮತ್ತು ಹೊಸ ವ್ಯವಹಾರ ಲಾಭವನ್ನು ಹೆಚ್ಚಿಸಬಹುದು. ಶುರುವಾದ ಯೋಜನೆಗಳು ನಿಧಾನವಾಗಿ ಫಲ ನೀಡಬಹುದು. ಹೊಸ ಹೂಡಿಕೆ ಅಥವಾ ದೊಡ್ಡ ಹಣದ ವ್ಯವಹಾರ ಮಾಡುವ ಮುನ್ನ ಸಂಪೂರ್ಣ ಪ್ಲಾನಿಂಗ್ ಅಗತ್ಯ. ಹೊಸ ಆರ್ಥಿಕ ಯೋಜನೆಗಳನ್ನು ಆರಂಭಿಸುವ ಮೊದಲು ಎಚ್ಚರಿಕೆ ಅಗತ್ಯ. ಸಾಲ ತೆಗೆದುಕೊಳ್ಳುವ ಮೊದಲು ಎರಡು ಸಲ ಯೋಚಿಸಿ, ಏಕೆಂದರೆ ಶನಿಯು ಧೈರ್ಯಶಾಲಿಗಳಿಗೆ ಆಶೀರ್ವಾದ ಕೊಡುತ್ತಾನೆ, ಆದರೆ ಅಸಡ್ಡೆ ಪರಿಧಾನವನ್ನು ಸಹಿಸಿಕೊಳ್ಳುವುದಿಲ್ಲ.
10ನೇ ಭಾವದ ಶನಿ ನಿಮಗೆ ಖರ್ಚುಗಳನ್ನು ನಿಯಂತ್ರಿಸಲು ಹೇಳುತ್ತದೆ. ಅನುಪಯುಕ್ತ ಖರ್ಚುಗಳಿಂದ ದೂರವಿರಿ. ಬೇಡದ ಸಾಲ ತೆಗೆದುಕೊಳ್ಳದಿರಿ. ಉಳಿತಾಯ ಮತ್ತು ಹೂಡಿಕೆಯಲ್ಲಿ ಗಮನ ಕೊಡುವುದು ಅಗತ್ಯ. ಕುಟುಂಬ ಮತ್ತು ವೈವಾಹಿಕ ಜೀವನ: ಶನಿಯ ನಾಲ್ಕನೇ ಭಾವದ ದೃಷ್ಟಿ ಕುಟುಂಬ ಜೀವನದಲ್ಲಿ ಕೆಲವೊಂದು ಸವಾಲುಗಳನ್ನು ತರುತ್ತದೆ. ಮನೆಯವರಿಗೆ ತಕ್ಷಣ ಕಾಳಜಿ ವಹಿಸುವುದು ಮುಖ್ಯ. ವಿಶೇಷವಾಗಿ ಹಿರಿಯರ ಆರೋಗ್ಯವನ್ನು ಗಮನಿಸಲು ಅಗತ್ಯವಿದೆ. ಕುಟುಂಬದಲ್ಲಿ ದ್ವಂದ್ವ ಉಂಟಾದರೆ ಸಹನಶೀಲತೆಯಿಂದ ನಡೆಯುವುದು ಉತ್ತಮ. ಏಳನೇ ಭಾವದ ಮೇಲೆ ಶನಿಯ ದೃಷ್ಟಿ ಇರುವುದರಿಂದ ದಾಂಪತ್ಯ ಜೀವನದಲ್ಲಿ ಕೆಲವು ಸಮಸ್ಯೆಗಳು ಉಂಟಾಗಬಹುದು. ಸಂಬಂಧದಲ್ಲಿ ಜವಾಬ್ದಾರಿಯುತ ನಡೆ ಅಗತ್ಯ. ಸಂವಾದದಲ್ಲಿಯೂ ಸಹ ಶ್ರದ್ಧೆ ಇರಿಸಿಕೊಳ್ಳಬೇಕು. ವಾಗ್ವಾದಗಳಿಂದ ದೂರವಿರುವುದು ಉತ್ತಮ. ತಾಳ್ಮೆ ಮತ್ತು ಸಂವಹನದ ಮೂಲಕ ಸಮಸ್ಯೆಗಳನ್ನು ಪರಿಹರಿಸಬಹುದು. ಆರೋಗ್ಯ: ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನ ಹರಿಸಬೇಕು. ಹೃದಯ ಸಂಬಂಧಿ ಸಮಸ್ಯೆಗಳು, ಮೂಳೆ ನೋವು ಮತ್ತು ಜೀರ್ಣಕ್ರಿಯೆ ಸಂಬಂಧಿತ ಸಮಸ್ಯೆಗಳು ಹೆಚ್ಚಾಗಬಹುದು. ಆಯುರ್ವೇದ, ಯೋಗ ಮತ್ತು ಉತ್ತಮ ಆಹಾರ ಸೇವನೆ ಆರೋಗ್ಯ ಸಮಸ್ಯೆಗಳನ್ನು ತಡೆಯಲು ಸಹಾಯಕ. ಹೆಚ್ಚು ದುಡಿದು ಒತ್ತಡ ಅನುಭವಿಸಿದರೆ ನಿಮ್ಮ ದೈನಂದಿನ ನಡವಳಿಕೆಯಲ್ಲಿ ಸಮತೋಲನ ತಂದರೆ ಉತ್ತಮ. ವಾತ ವಾಟ ಸಮಸ್ಯೆಗಳು ಅಥವಾ ಕಾಲು ನೋವು ಇರುವುದು ಸಾಧ್ಯ. ಆದ್ದರಿಂದ ವೈದ್ಯರ ಸಲಹೆ ಪಡೆಯುವುದು ಉತ್ತಮ. ಶನಿ ಸಂಚಾರದ ಫಲಗಳು. ಶನಿಯ ದೃಷ್ಟಿ ಪ್ರಭಾವ. 12ನೇ ಭಾವದ ಮೇಲೆ ಶನಿಯ ದೃಷ್ಟಿ ಅನಗತ್ಯ ಖರ್ಚುಗಳು, ಹಠಾತ್ ಪ್ರಯಾಣ ಮತ್ತು ವಿದೇಶಿ ಪ್ರಯಾಣಕ್ಕೆ ಅವಕಾಶ. ಉಳಿತಾಯ ಮಾಡುವುದು ಮುಖ್ಯ. ನಾಲ್ಕನೇ ಭಾವದ ಮೇಲೆ ಶನಿಯ ದೃಷ್ಟಿ ಮನೆಯ ವಾತಾವರಣದಲ್ಲಿ ಬದಲಾವಣೆ, ಮನೆ ಖರೀದಿ, ಮಾರಾಟದ ಅವಕಾಶಗಳು. ಕುಟುಂಬ ಆರೋಗ್ಯದ ಬಗ್ಗೆ ಹೆಚ್ಚು ಗಮನ. ಏಳನೇ ಭಾವದ ಮೇಲೆ ಶನಿಯ ದೃಷ್ಟಿ ದಾಂಪತ್ಯ ಜೀವನದಲ್ಲಿ ಚಿಂತೆಗಳು, ಆದರೆ ಸಹನಶೀಲತೆ ಮತ್ತು ಸೌಹಾರ್ದತೆ ಬೇಕಾಗಿರುವ ಸಮಯ. ಶನಿಯ ಶಾಂತಿಗೆ ಪರಿಹಾರಗಳು. ಶನಿ ಮಂತ್ರ ಜಪ: ಓಂ ಶಂ ಶನೈಶ್ಚರಾಯ ನಮಃ ಪ್ರತಿದಿನ 108 ಬಾರಿ ಪಠಣೆ ಮಾಡಿ. ಪ್ರತಿ ಶನಿವಾರ ಎಳ್ಳು, ತೆಂಗಿನಕಾಯಿ ಹಾಗೂ ನೀಲಬಣ್ಣದ ವಸ್ತು ದಾನ ಮಾಡುವುದು. ಹನುಮಾನ್ ಚಾಲೀಸಾ ಪಠನ ಮತ್ತು ನವರಾತ್ರಿಯ ದಿನಗಳಲ್ಲಿ ದೀಪ ಆರಾಧನೆ ಮಾಡುವುದು. ನೀಲಂ, ಬ್ಲೂ ಸ್ಯಾಫೈರ್ ಅಥವಾ ಲೋಹದ ಉಂಗುರ ತಜ್ಞರ ಸಲಹೆಯೊಂದಿಗೆ ಧರಿಸಬಹುದು. ಅನ್ನದಾನ ಮತ್ತು ಬಡವರಿಗೆ ಸಹಾಯ ಮಾಡುವ ಮೂಲಕ ಶನಿಯ ದೋಷಗಳನ್ನು ಕಡಿಮೆ ಮಾಡಬಹುದು. ಶನಿ ಸಂಚಾರ 2025ರಿಂದ 2028 ಮಿಥುನ ರಾಶಿಗೆ ಮುಖ್ಯ ಪ್ರಶ್ನೆಗಳು ಮತ್ತು ಉತ್ತರಗಳು. ಈ ಶನಿ ಸಂಚಾರದಲ್ಲಿ ಮಿಥುನ ರಾಶಿಯವರಿಗೆ ಉತ್ತಮ ಪ್ರಭಾವ ಇದೆಯೇ? ಹೌದು, ವಿಶೇಷವಾಗಿ ವೃತ್ತಿ ಮತ್ತು ಹಣಕಾಸಿನ ದೃಷ್ಟಿಯಿಂದ ಉತ್ತಮ ಸಮಯ. ಆದರೆ ಶನಿಯು ಹೆಚ್ಚು ಶ್ರಮವನ್ನು ತರುವವನು, ಆದ್ದರಿಂದ ಪರಿಶ್ರಮ ಮುಖ್ಯ. ಕುಟುಂಬದಲ್ಲಿ ಯಾವ ರೀತಿಯ ಬದಲಾವಣೆಗಳು ಆಗಬಹುದು? ಹಿರಿಯರ ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿ ಇರಬೇಕು. ದಾಂಪತ್ಯ ಜೀವನದಲ್ಲಿ ಸಹನೆ ಅಗತ್ಯ. ವ್ಯಾಪಾರಿಗಳಿಗೆ ಲಾಭದಾಯಕವೇ? ಹೌದು, ಆದರೆ ಹೊಸ ಹೂಡಿಕೆಗಳ ವಿಷಯದಲ್ಲಿ ಎಚ್ಚರಿಕೆ ಅಗತ್ಯ. ಆರೋಗ್ಯ ಸಮಸ್ಯೆಗಳಾಗುತ್ತವೆಯಾ? ಕೆಲವರಿಗೆ ಸಣ್ಣ ಸಮಸ್ಯೆಗಳು ಉಂಟಾಗಬಹುದು, ಆದರೆ ತಕ್ಷಣ ಚಿಕಿತ್ಸೆ ಪಡೆದರೆ ಬರುವ ಸಮಸ್ಯೆ ತಪ್ಪಿಸಬಹುದು. ಈ ಶನಿ ಸಂಚಾರ ಮಿಥುನ ರಾಶಿಯವರಿಗೆ ಶ್ರಮ ಮತ್ತು ಪರಿಶ್ರಮದ ಫಲ ನೀಡುವಂತಹ ಒಂದು ಮಹತ್ವದ ಘಟ್ಟ. ಇದನ್ನು ಸರಿಯಾಗಿ ಬಳಸಿಕೊಂಡರೆ ಯಶಸ್ಸು ಲಭ್ಯವಾಗುವುದು.
ಧನ್ಯವಾದಗಳು. ಇನ್ನೂ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯಾದಂಥ ಬೇರೆ ಸಮಸ್ಯೆಗಳಿತ್ತಂದರೆ ಈ ಕೆಳಗಡೆ ಕಾಣಿಸ್ತಾ ಇರುವಂಥ ನಂಬರ್ಗೆ ಕರೆ ಮಾಡಿ. ಒಳ್ಳೆಯದಾಗಲಿ.